ನೋಡುವರ ನಾವ್ ಕರ್ಕೊಂಡ್ ಬಂದಿದ್ದು ಆದ್ರೆ ಇಲ್ಲೇ ನಮ್ ಲೋಕಲ್ ಪರ್ಸಾಪುರದಾರ ಇವ್ರ ಕಲಕಟಗಿ ತಾಲ್ಲೂಕು ಪರ್ಸಾಪುರ್ದಾರ್ ದೊಡ್ಡ ಜಮೀನ್ದಾರ ಕಮ್ತಾ ಮಾಡಿದ್ರು ಬಾಳ ಡಿಗ್ರಿ ತಗೊಂಡ ನಾವ ಎಕ್ಕ ಮಗಳ ಕರ್ಸಂಗರ ಬೇಕಂಗೆ ಏನ್ವಾನ್ ಹೆಸರು ನೀವ ಯಾಕ ಕುಂದ್ರ ಅವ್ರ ಅಪ್ಪರದಾರ ಇವ್ರ ಮಾತಾಡ್ಸಿಲ್ಲ ಗವರ್ಮೆಂಟ್ ನೌಕರಿ ಐತೆಲಾ ಅಲ್ರಿ ನಮ್ಮದ ಎಂಟು ಕೂರಿಗೆ ಹೊಲ ಐತಿ ಒಬ್ಬನ ಮಗ ಸಿಕ್ಕಾಪಟ್ಟಿ ಸಾಲಿ ಕಲಸಿನಿ ಬಿ ಎಸ್ ಸಿ ಅಗ್ರಿ ಮಾಡ್ಕೊಂಡ್ ಇವತ್ ನಾಳೆ ನೌಕರಿ ಸಿಗತೈತಿ ಆದ್ರೆ ಮಗ ಅಲ್ಲ ನೌಕರಿ ಇದ್ ಬಿಟ್ರ ಮನೆ ಕೆಲಸ ಮಾಡವ್ರ ಯಾರು ಅಷ್ಟು ಕಲ್ತು ಕಮ್ತಾ ನಿಮ್ಮಂಗ್ಕೊಂಡ್ರ ಎಜುಕೇಶನ್ ಮಾಡಿ ಕಮ್ತಾ ಮಾಡ್ ನೋಡ್ರಿ ಹಂಗ ಕಮ್ತಾ ಮಾಡರ್ ನೋಡ್ರಿ ಯಾರ ಎಷ್ಟು ಫಸಲ್ ತಗಿತಾರ ಗೊತ್ತಕ್ಕೆ ಮಗ ಎಕ್ಕ ಇಂಥವರ ನಿನ್ನ ಮಗಳಿಗೆ ಹುಡುಕಿದ್ರು ಸಿಗುವಂಗಿಲ್ಲ ವಿಚಾರ ಮಾಡಕ್ ಹೋಗ್ಬೇಡ ಅದು ಪಾಟ್ಬೇಡ ನಿನ್ ವರ್ಷದ ಶ್ರೇಷ್ಠ ಕೃಷಿಕ ಅಂತೇಳಿ ಪ್ರಶಸ್ತಿ ನನ್ನ ಮಗ್ಗ ಕೃಷಿ ಮಾಡುದ್ರಾಗ ಎತ್ತಿದ ಕೈ ಏ ಮೌನ ಅವ್ರಿಗೆ ಈ ವರ್ಷದ ಅತ್ಯುತ್ತಮ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಕೊಟ್ಟಾರ ಮತ್ತೆ ಇಂಥ ರೈತರಿಗೆ ಕೊಡ್ಲಂಗೆ ಮತ್ತೆ ಕೊಡಕ್ ನೀನ ಕೊಟ್ಬಿಡುದಿಲ್ಲ ನೋಡ್ರಿ ಅವ ಕಚೇರ ಕಸ ಹುಡುಗೋಲ್ನಾಕ ಅದು ಗೋರ್ಮೆಂಟ್ ನೌಕರಿ ಇದ್ದವನ್ಗಷ್ಟ ನಾನು ಮಗಳ ಕೊಡ್ತೀನಿ ನಾನು ಬೇರೆ ಕೊಡಂಗಿಲ್ಲ ಸತ್ರು ನನ್ನ ಮಗಳ ರೈತರು ಕೊಡಂಗಿಲ್ಲ ಆತ ಆತ ಬಿಡವೆ ನಿನ್ನ ಮಗಳು ನಿನ್ನ ಇಷ್ಟ ಆದ್ರೆ ಒಂದು ಮಾತು ಹೇಳ್ತೀನಿ ನೆನಪಿಟ್ಟುಕೋ ಹೆಣ್ಣೆತ್ತವರಿಗೆ ಅದೇನ್ ದೇವ್ ಪಡ್ಕೊಂಡೈತಿ ಅನ್ನೋ ರೈತನ ಮಕ್ಕಳಿಗೆ ಹೆಣ್ಣು ಕೊಡಕ ಒಲ್ಲೆ ಅಂತಾರ ರೈತರ ರೈತನ ಮಕ್ಕಳಿಗೆ ಕನ್ಯಾ ಕೊಡುವಲ್ರು ಇನ್ನು ಮತ್ತೊಬ್ಬರಿಗೆ ಏನು ಪ್ರಯೋಜನವಾ ಏನ ಅಂತಾರ ನೋಡವಾ ಜನ ಮರಳು ಜಾತಕ ಮರಳು ಅಂತ ಹೇಳಿ ಒಂದು ಕುರಿ ಬ್ಯಾ ಅನ್ನ ಕತ್ಬಿಟ್ರೆ ಸಾಕು ಆದ್ರ ಕೂಡ ಎಲ್ಲವೂ ಬೇ ಅನ್ನಗತೆ ಕೊಡ್ತಾವ್ತೀವಿ ಅಲ್ವಾ ಜಗತ್ತಿಗೆ ಅನ್ನ ಹಾಕೋ ರೈತಗೆ ಕನ್ಯಾ ಕೊಡಕ್ಕೆ ಒಲ್ಲೆ ಅಂತಾರಲ್ಲ ನೀವು ಅದೇ ರೈತ ಆರು ತಿಂಗಳ ಬೆಳೆಯೋದನ್ನು ಬಿಟ್ಟು ಬಿಟ್ಟ ಅಂತಂದ್ರೆ ನಾಳೆ ಹೊಟ್ಟೆ ಏನು ತಿಂತಿರಿ ನೀವು ಅಂತ ಏ ಸುಮ್ಮನೆ ಹೋಗಯಪ್ಪ ಯಾಕೆ ಹೇಳಿನಾರ ಯಾಕೆ ಮಾತಾಡ್ತಿ ಏನೇನು ಹೇಳಕತ್ತಿಲ್ವ ನಾನು ಇದ್ದಿದ್ದು ಹೇಳಕತ್ತೀನಿ ರೈತ ಮನೆ ಮಠ ಕನ್ಯಾ ಕೇಳಕ್ಕೆ ಬಂದ್ರೆ ಮೂಳ್ ದಿನಕ್ಕೆ ಮಾಡಿ ಏ ನಾವು ಗೌರ್ಮೆಂಟ್ ನೌಕರಿ ಇದ್ದಂಗೆ ಕೊಡ್ತೀವಿ ಗೌರ್ಮೆಂಟ್ ನೌಕರಿ ಇದ್ದಂಗೆ ಕೊಡ್ತೀವಿ ಅಂತೀರಲ್ಲ ಅದೇ ಒಂದಿಲ್ಲ ಒಂದ್ ದಿವಸ ರೈತನ ಶಾಪ ನಿಮ್ಗೆ ತಟ್ಟಬಾರ್ದ ತಟ್ಟ ಅಂದ್ರೆ ಇಂತ ಪರಿಸ್ಥಿತಿ ಅನುಭವಿಸ್ತೀರ ನೀವು ಎಂತ ಪರಿಸ್ಥಿತಿ ಬರ್ತತೆ ಬರ್ತೈತೆ ರೈತ ಅಂತ ಮೂಗು ಮುರಿದವ್ರ ಮನೆ ಹೆಣ್ಮಕ್ಳಿಗೆ ವಯಸ್ಸಾಗಿ ವರ ಸಿಗದಂಗಾಗಿ ಎಲ್ಲ ಹಾಳಾಗಿ ಸತ್ಯಾನಾಶಾಕ್ ಹೋಗಿರಿ ನೆನ್ಪಿಟ್ಕೊಡ್ರಿ ಅನ್ನಾರ ಯಾಕ ಬೇಜಾರು ಮಾಡ್ಕೋತೀರಿ ಉಲ್ಲಂಬ್ಯಾಗ ನಮ್ ರಿಲೇಶನ್ದಾಗ ಒಂದ್ ಕಣ್ಣೆ ಐತಿ ನಿಮ್ಮ ಮಗೇ ಫಿಕ್ಸ್ ಮಾಡಿಸಿ ನಾವ್ ನಿಂತ ಮದುವೆ ಮಾಡ್ತೇವೆ ಬರ್ರಿ ಹೋಗುನ್ ಬರ್ರಿ ಗೌರ್ಮೆಂಟ್ ನೌಕರಿ ಅನ್ಬೇಡ ಯಾರು ಇರ್ತಾರ ಒಳ್ಳೆ ವರ್ಕ್ ಕೊಟ್ಟು ಮದ್ವಿ ಮಾಡೋನ್ ಬೀವ ನೀ ಏನ್ ತಲ್ತೀನ ನನಗ ನೀ ಏನ್ ಕೊಡ ನನ್ನ ಮಗಳಿಗೆ ಗೌರ್ಮೆಂಟ್ ನೌಕರಿ ನಾವು ಕೊಡೋದಾಗಿಲ್ಲ ಎದಕ್ ಕೊಡಬೇಕು ನಿಮ್ ವರದಕ್ಷಿಣೆ ಬ್ಯಾಡ್ರಿ ನಾನು ವರದಕ್ಷಿಣೆ ಕೊಟ್ಟು ಬಂಗಾರ ಕೊಳ ಹಾಕೊಂಡು ತಗೊಂಡ್ ಹೋಗ್ತೀನಿ ರೀ ಆರ್ ನಿನ್ ಮಗಳ ಡೇಟ್ ಆಫ್ ಬರ್ತ್ ಹೇಳ್ರಿ ಏ ಬರ್ತ್ ಗಿರ್ತು ಗೊತ್ತಿಲ್ರಿ ನನ್ನ ಮಗಳಿಗೆ ಈಗ ಮೂವತ್ ನಡ್ಯಾಕತ್ತ ನೋಡ ಏನ್ರಿ ಹತ್ತೊಂಬತ್ತು ಇಪ್ಪತ್ತು ವರ್ಷ ಹುಡುಗಿ ತೋರ್ಸಂದ್ರಿ ನೀವು ಹೇಳ ಮುದುಕಿ ತೋರ್ಸತ್ತಿರಲ್ಲ ಸೌಕರ ಿಲ್ಲ ಮೂವತ್ತು ವಯಸ್ ಆಗ್ಯಾವ್ರಿ ಈ ಮಸಡಿಗೆ ಹತ್ತೊಂಬತ್ ಇಪ್ಪತ್ ವಯಸ್ ಬೇಕಾಗೈತಲ ನಾನು ನೂರ ಒಂದೇ ಕಣ್ಣೆ ಆದ್ರು ಕ್ಯಾನ್ಸಲ್ ಆದ್ರು ಒಂದ್ಸಲ ನೋಡ್ರಿ ನಾವ್ ನೋಡಾಕೊಳ್ತೀವ್ ಕರ್ಕೊಂಡ್ಬಂದಿ ಬಸ್ ಚಾರ್ಜ್ ಕೊಡ್ಬೇಕ ಏನ್ ಸೋನ ಹೊರಕಂತ ಹೋಗ್ನಿ ಹೊರಕಂತ ಹೋಗ್ ಜೊತೆ ಕರ್ಕೊಂಡು ಬರ ನಿ ನಡಿ ಎ ನಡಿ ಅತ್ಲ ನಡಿ ಹೊರಗ್ ನಡಿ ಬಾ ಬಾ ಹೋಗಲಿ ನಡಿ ನಡಿ ಬಾವ ಅವಲಕಿ ಉಳುದು ನಾನು ಸೋಲ ಅತ್ ಬಾ ಯಪ್ಪ ಬರ್ಮಣ್ಣ ಎಲ್ಲ ಹೋಗಿದ್ರು ಯಪ್ಪ ನೀ ವಿಡ್ ದಿವಸ ಹೊಟ್ಟೆ ಕಂಡೆ ಇಲ್ಲಲ್ಲ ಮನೆ ಕಡೆ ಬರಬಾರ್ದಪ್ಪ ಯಪ್ಪ ಇಬ್ಬರು ಕೈ ಮುಗಿದು ಬಿಡ್ಕೊತಿನಪ್ಪ ನನ್ನ ಮಗಳಿಗೆ ಒಂದು ವರ ನೋಡ್ರೆ ಅದು ಎಂಥದ್ರ ಆಗೋಲ್ಲದೆ ಅಕ್ಕ ಆದಷ್ಟು ಬೇಗ ನನ್ನ ಮಗಳಿಗೆ ಒಂದು ವರ ಸಿಕ್ಕರೆ ಸಾಕಪ್ಪ ಹಾಗೆ ಕೊಳ್ಳಿಗೆ ಒಂದು ತಾಳಿ ಬಿದ್ದಾದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಕತ್ತೆಪ್ಪ ನಾನು ಬಹಳ ತಪ್ಪು ಕೆಲಸ ಮಾಡಿದ್ನಪ್ಪ ಅಂಥ ವರ ಬೇಕು ಇಂಥ ವರ ಬೇಕಂತೇಳಿ ನಾನು ಮಾಡಿದ್ದೆಲ್ಲ ತಪ್ಪಾಗೈತಪ್ಪ ತಪ್ಪಾ ನಿಮಗೆ ಕೈ ಮುಗಿದು ಬೇಡ್ಕೊತೀನಿ ನನ್ನ ಮಗಳಿಗೆ ಒಂದು ವಾರ ನೋಡ್ರಿಯಪ್ಪ ಟೈಮ್ ಮುಗಿತೈತಿ ನೋಡ್ಯಾಕೆ ಯಾವ ಯಾವ ಟೈಮ್ನ್ಯಾಗ ಯಾವ ಯಾವ ವಯಸ್ನ್ಯಾಗ ಏನು ಆಗ್ಬೇಕು ಅವೆಲ್ಲ ಆಗಬೇಕು ಒಂದು ಚೂರು ಆಸೆಗೆನ ನಾವು ಮನ್ಸತ್ತೆ ಅಂದ್ರೆ ಅಷ್ಟಿಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಬರ್ತಾವೆ ಅವ ನೋಡು ವಾಸ್ತವ ಮರೆತು ಭ್ರಮೆಯಲ್ಲಿ ಬದುಕುವಾಗ ನಮ್ಮದಲ್ಲದ ಸಮಯದ ಕೈಜಾರಿ ನಿರೀಕ್ಷೆ ಖುಷಿಯಾಗಿ ಯೌವನ ಮತ್ತು ಸೌಂದರ್ಯಕ್ಕೆ ಮುಸುಕು ಮುಸುಕುತ್ತಿರುವಾಗ ಬದುಕು ಕೂಡ ಮುಸುಕಾಗಿ ಇಂದು ಅನೇಕ ಕುಟುಂಬಗಳು ಸ್ವಯಂ ಪ್ರೇರಿತ ತಪ್ಪಿನಿಂದ ಮೂಕ ವೇದನೆ ರೋದನೆ ಅನುಭವಿಸುತ್ತಿವೆ ಇದಕ್ಕೆ ಕಾಲವನ್ನು ದೂರುವ ಬದಲು ಆತ್ಮವಿಮರ್ಶೆ ಮಾಡಿಕೊಳ್ಳುವುದು ಉತ್ತಮ ಓಡುತ್ತಿರುವ ಸಮಯದಲ್ಲಿ ನಿರೀಕ್ಷೆ ಇರಲಿ ಆದರೆ ನಿರೀಕ್ಷೆಯೇ ಜೀವನ ಆಗದೇ ಇರಲಿ